Second P U C exam ರಿಸಲ್ಟ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಯಾವಾಗ ಬರುತ್ತೆ ಗುರು ರಿಸಲ್ಟು? ಸುಮಾರು ಜನ ಬೆಳಗ್ಗೆಯಿಂದ ಮೆಸೇಜ್ ಮಾಡಿ ಕೇಳ್ತಾನೆ ಇದ್ದೀರಾ, ಸರ್ ಯಾವಾಗ ಬರುತ್ತೆ ರಿಸಲ್ಟು, ಡೇಟ್ ಹೇಳಿ ಡೇಟ್ ಹೇಳಿ ಅಂತ. ಇವಾಗ ಮುಹೂರ್ತ ಫಿಕ್ಸ್ ಆಗಿದೆ. ಆವಾಗಲೇ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ದು ವ್ಯಾಲ್ಯೂಯೇಷನ್ ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಸಿಸ್ಟಮ್ಗೆ ಅಪ್ಡೇಟ್ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ನಿಮಗೆ ಪಕ್ಕಾ ದಿನಾಂಕ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಮ್ಮ ಶಿಕ್ಷಣ ಸಚಿವರು ಇವಾಗ ಆಲ್ಮೋಸ್ಟ್ ಕನ್ಫರ್ಮ್ ಮಾಡಿದ್ದಾರೆ, ಈ ಡೇಟಲ್ಲಿ ಈ ಸಲ ಬರುತ್ತೆ ರಿಸಲ್ಟು ಅಂತ. Second P U C result two thousand twenty five date ಏನಪ್ಪ ಅಂದರೆ ಏಪ್ರಿಲ್ ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ ರಿಸಲ್ಟ್ ಬಿಡುಗಡೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಎಂದಿನಂತೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ. ಸೆಕೆಂಡ್ ಪಿ ಯು ಸಿ students ಎಲ್ಲರೂ ಕೂಡ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ, I P L match ನೋಡಿ, ಆರ್ ಸಿ ಬಿಗೆ ಸಪೋರ್ಟ್ ಮಾಡಿ, ನೀವೆಲ್ಲರೂ ಕೂಡ ಪಾಸ್ ಆಗೋದಂತೂ ಗ್ಯಾರಂಟಿ. ಯಾಕಪ್ಪ ಅಂದರೆ ಈ ಸಲ ವ್ಯಾಲ್ಯೂಯೇಷನಲ್ಲಿ ಎಲ್ಲರಿಗೂ ಕೂಡ ಗ್ರೇಸ್ ಮಾರ್ಕ್ಸ್ ಸಿಕ್ಕಿದೆ. ಇದು ವಿದ್ಯಾರ್ಥಿಗಳಿಗೆ ಬಂದಿರುವ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲ ಸಬ್ಜೆಕ್ಟ್ಸಲ್ಲೂ ಕೂಡ ನಿಮಗೆ ಗ್ರೇಸ್ ಮಾರ್ಕ್ಸ್ನ ಕೊಡ್ತಾ ಇದ್ದಾರೆ. ಈ ಸಲ ಎಲ್ಲರೂ ಕೂಡ ಪಾಸ್ ಆಗೋದಂತೂ ಗ್ಯಾರಂಟಿ. ರಿಸಲ್ಟು ಏಪ್ರಿಲ್ ಹತ್ತನೇ ತಾರೀಕಿಂದ ಹದಿನೈದು ತಾರೀಕು ಒಳಗಡೆ ಬರುವಂಥ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ. ಶಿಕ್ಷಣ ಸಚಿವರು ಹಾಗೆಯೇ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೂಡ ತೀರ್ಮಾನ ಮಾಡಿದ್ದಾರೆ, ಆದಷ್ಟು ಬೇಗ ಕರ್ನಾಟಕಕ್ಕೆ ರಿಸಲ್ಟ್ನ ಕೊಡಬೇಕು ಅಂತ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಹೂರ್ತ ಫಿಕ್ಸ್ ಆಗಿದೆ, ಹತ್ತನೇ ತಾರೀಕಿಂದ ಹದಿನೈದು ತಾರೀಕು ಒಳಗಡೆ ದಿನಾಂಕ ಫಿಕ್ಸ್ ಆಗುತ್ತೆ ಸೆಕೆಂಡ್ ಪಿ ಯು ಸಿ ರಿಸಲ್ಟ್ಗೆ. ವಿಡಿಯೋನ ಶೇರ್ ಮಾಡಿ. ಇವಾಗಲೇ ಸೆಕೆಂಡ್ ಪಿ ಯು ಸಿ ರಿಸಲ್ಟ್ಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ.